ಮೈಕಲ್ಲಿ.
ಮೈಕಲ್ ಅದು ಶೂಟಿಂಗ್ ಏನ್ ಮಾಡೋದು? ಗೋಲ್ಡ್ ಅಂಗಡಿ ಓಪನ್ ಮಾಡಿದ್ರೆ ಬ್ರ್ಯಾಂಡ್ ಅಂಬಾಸಿಡರ್ ಇವರೇ ಆಗ್ತಿದ್ರು.
ಇವ್ರಿಗೆ ಯಾಕೆ ಕೊಡಲ್ಲ?
ಗೋಲ್ಡ್ ಅಂಗಡಿ ಇಲ್ವೇ, ಸಿಲ್ವರ್ ಅಂಗಡಿ ಐತೆ ನಮ್ದು.
ಉತ್ತರ ಕೊಡೋಕ್ಕಿಂತ ಮುಂಚೆನೇ ಬಂದ್ಬಿಡ್ತು.
ಗೋಲ್ಡ್ ಅಂತ ಅಂದ್ಬಿಟ್ರು ಅಂತ.
ಸಿಲ್ವರ್ ಅಂಗಡಿ.
ತನಿಷಾ ಸಿಲ್ವರ್ ಕೋಟೆಡ್ ಮಾಡ್ತಾ ಇದ್ದಾಳೆ. ನಾನು ಸಿಲ್ವರ್ದೇನೆ ಪ್ಲೇಟ್ ಒಂದು ಊಟ ಮಾಡಲಿ ಅಂತ ನನ್ನ
ನೀವು ರಿಯಲ್.
Thank you,
ನೆನ್ಪಿಟ್ಟು.
ಸೂಪರ್ ಅಣ್ಣ.
thank you so much, thank you.
ಆಮೇಲೆ ಯಾರಿಗೇ ಆಗಲಿ ಬೆಳ್ಳಿ ಕೊಡೋದು ಏನಕ್ಕೆ ಅಂತಂದರೆ ಶುಭ ಸಂಕೇತ. ಬೆಳ್ಳಿ ಬಂಗಾರಕ್ಕಿಂತನೂ ಶ್ರೇಷ್ಠವಾದದ್ದು ಬೆಳ್ಳಿ. ಬೆಳ್ಳಿ ಕೊಟ್ಟರೆ ಅವರ ಜೀವನದಲ್ಲಿ ತುಂಬ ಅಂದರೆ ತುಂಬ ಯಶಸ್ಸಿಗೆ ಕಾರಣ ಆಗುತ್ತೆ. ಇವತ್ತು ಒಂದು ಶಾಪು ಏನು Kuppanna Silver jewelleries open ಮಾಡಿದ್ದಾಳೆ.
Kuppanda silver jewellery.
ತುಂಬ ಯಶಸ್ಸು ಸಿಗಲಿ. ಒಂದು ಹೆಣ್ಮಗಳಾಗಿ ಎಲ್ರಿಗೂ ಕಾಂಪೀಟ್ ಮಾಡೋ ಥರ ಪ್ರತಿಯೊಂದರಲ್ಲೂ ಒಂದು ಹೋಟ್ಲಲ್ಲಿರ್ಬೋದು ಮತ್ತು ಈ ಥರ ಬಿಸ್ನೆಸ್ಸಲ್ಲೂ ಕೂಡ ನಾವೇನು ಕಮ್ಮಿ ಇಲ್ಲ ಅನ್ನೋ ರೀತಿನಲ್ಲಿ ಮಾಡಿದ್ದಾಳೆ. ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಯಶಸ್ಸು ಕೊಡಲಿ ಅಂತ ನಾನು ಕೇಳ್ತೀನಿ.
Thank you, thank you so much. ನಾನು ಯಾವಾಗಲೂ ಊಟ ಮಾಡ್ತೇನೆ ಅಂತ ತಟ್ಟೆ ತೊಗೊಂಬಂದು ಕೊಟ್ಟಿದ್ದಾರೆ, ಊಟ ಮಾಡಲಿ.